ಸ್ನೇಹಿತರೆ, ನಾವು ಅರ್ಕಾವತಿ ನದಿ ಉಳಿವಿಗಾಗಿ ಏನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ ಆ, ಅರ್ಕಾವತಿ ನದಿ ಹೋರಾಟ ಸಮಿತಿ ವತಿಯಿಂದ, ಅದರದ ಸಾಕಷ್ಟು ದಾಖಲಾತಿ ನಮ್ಮ ಹತ್ರ ಇಲ್ಲ. ಅದಕ್ಕೆ ಹೀಗೆ ಸಾಕಷ್ಟು ಪತ್ರಕರ್ತರು ಮತ್ತು ಕೆಲವರೆಲ್ಲ ನಿಮ್ಗೆ ಏನು ಹೋರಾಟ ಮಾಡಿದ್ರೆ ಅದೆಲ್ಲ ಸ್ವಲ್ಪ ದಾಖಲಾತಿ ಕೊಡಿ ಅಂತ ಕೇಳಿದ್ರು. ನಮ್ಮ ಹತ್ರ ಯಾವುದೇ ದಾಖಲಾತಿ ಇರಲಿಲ್ಲ. ಈಗ ನಾವು ನಮ್ಮ ಸ್ನೇಹಿತರೆಲ್ಲ ಕುಂತ್ಕೊಂಡು ಮಾತಾಡಬೇಕು, ಏನಾದರೂ ದಾಖಲಾತಿ ಸೇವ್ ಮಾಡೋದಕ್ಕೆ ಏನಾದ್ರು ಒಂದು ಮಾಡಬೇಕಲ್ಲ, ಫೋನಲ್ಲಿ ಸ್ಟೋರೇಜ್ ಮಾಡೋಕ್ಕಲ್ಲ ಅಂತ ಯೋಚನೆ ಮಾಡಿದಾಗ, ಯಾಕೆ ಒಂದು ಯೂಟ್ಯೂಬ್ ಚಾನಲ್ನ ನಾವು ಸ್ಟಾರ್ಟ್ ಮಾಡಬಾರ್ದು ಬರೀ ಅಂತ ಇದು ಮಾಡಿದ್ರು. ಅದಕ್ಕೋಸ್ಕರ ಇವಾಗ ನಾವೊಂದು ಯೂಟ್ಯೂಬ್ ಸೇವ್ ಅರ್ಕಾವತಿ ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಕೂಡ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಸೇವ್ ಅರ್ಕಾವತಿ ಅಂತ ಹೇಳ್ಬಿಟ್ಟು ಫೇಸ್ಬುಕ್ ಪೇಜ್ ಕೂಡ ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನ ಫಾಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಈ ಎರಡೂ ಇದರಲ್ಲಿ ಚಾನಲಲ್ಲಿ ಯಾವುದೇ ರೀತಿಯಾದಂತಹ ಒಂದು ಎಡಿಟ್ ಆಗ್ಬೋದು, ಯಾವುದೇ ರೀತಿಯಾದಂಥ ಒಂದು ಬೇರೆ ರೀತಿಯಾದ ಏನೂ ಮಾಡಲ್ಲ. ಡೈರೆಕ್ಟ್ ನ್ಯಾಚುರಲ್ ಆಗಿ ಏನು ಫೋನ್ ಮುಖಾಂತರ ವೀಡಿಯೋ ಮಾಡ್ತೀವಿ, ಏನು ಫೋನ್ ಮುಖಾಂತರ ವೀಡಿಯೋ ಕಳಿಸ್ತಾರೆ ಅದು ಮಾತ್ರ ಇದು ಮಾಡ್ತೀವಿ. ಇದರಲ್ಲಿ ಏನು ಅಂತ ಹೇಳಿದ್ರೆ, ಇದು ಕಾರ್ಖಾನೆಗಳು ನೀರು ಬಿಡೋದಾಗಿರ್ಬೋದು ಮತ್ತು ಅಧಿಕಾರಿಗಳು ನಡೆಯುವಂಥ ಸಂಭಾಷಣೆ ಆಗಿರ್ಬೋದು, ನಾವು ಹೋರಾಟ ಮಾಡೋದಾಗಿರ್ಬೋದು, ನಾವು ಸಗ ಮೀಟಿಂಗ್ ಮಾಡೋದಾಗಿರ್ಬೋದು, ಯಾವ ರೀತಿ ಅನ್ನೋದನ್ನೆಲ್ಲ ನಾವು ಇದರಲ್ಲಿ ಮುಂದೆ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ದಯಮಾಡಿ ಮತ್ತೊಮ್ಮೆ ಕೇಳ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ, ಆ, ಈ ಸೇವ್ ಅರ್ಕಾವತಿ ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸೇವ್ ಅರ್ಕಾವತಿ ಎಂಬ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಬೇಕು ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀವಿ.